ಇದೇನೇ ಲಸ್ಮಕ್ಕ, ಯಪ್ಪ ಬಿಸ್ಲಂತೂ ಉರ್ದು ಹೋಗುತ್ತಂಗೇನೆ, ಸೆಕೆ ನೀರ್ ಕಿತ್ಕಂತವೆ. ರಾತ್ರಿ ಹೊತ್ನಾಗಂತೂ ಒಳಗ್ ಮನಿಕೆ ಮಕ್ಕಾಗಲ್ಲಮ್ಮ. ಹಾ ಹ್ಞೂ ಕಣೆ ಭಾಗ್ಯಮ್ಮ, ಅಯ್ಯೋ ವರ್ಷ ವರ್ಷನೂ ಬಿಸಿಲು ಜಾಸ್ತಿ ಆಗ್ತೈತಮ್ಮ. ಹೇಳತ್ತಾಗೆ ನಾವಂತೂ ನಾಳೆನೆ ಹದಿನೈದು ದಿವಸದಿಂದನ ಹೊರಗೆ ಮನಿಕೆ ಮದು. ಹಾ ಒಳಗೆ ಸೊಳ್ಳೆ ಕಾಟ ಬೇರೆ, ಸೆಕೆ ಬೇರೆ, ಕರೆಂಟ್ ಇಲ್ದಿದ್ರೆ ಪ್ಯಾನುನು ಓಡಲ್ಲ. ಫ್ಯಾನ್ ಹಾಕೊಂಡ್ರು ಅದೂನು ಜಾಸ್ತಿ ಹೊತ್ತಿನ ತನಕ ಹಾಕೊಂಡ್ರೆ ಒಂಥರ ಈಟು. ಹಾ ಫ್ಯಾನ್ ಹಾಕೊಂಡ್ರು ಸೆಕೆ ಆಗ್ತಿರುತ್ತೆ. ಅದಕ್ಕೆ ನಾವು ಹೊರಗೆ ಬಂದ್ ಮನಿ ಕೆಮ್ತೀವಮ್ಮ. ಈ ಬ್ಯಾಸ್ಗೆ ಮುಗಿಯತಕ ನಾವೇನೋ ಹೊರಗೆ ಮನಿ ಕೆಮ್ಮದು. ಹಾ ಸೆಕೆ ಹಂಗೇನೆ ಕಿತ್ಕೊಂಬರುತ್ತಂಗೆ ಮನೆ ಒಳಗಂತೂ ಒಂದ್ ಈಟ್ ಗಾಳಿ ಬರಲ್ಲ. ಅಲ್ಲೋಡಲ್ಲಿ ಭಾಗ್ಯಮ್ಮ, ಆ ಭೂತಜ್ಜನ ಬರೇ ಮೈಯಾಗ ಬರದ ಒಂದ್ ಚಡ್ಡಿ ಇಕ್ಕೊಂಡು, ಹಾ ಒಂದ್ ಬಾಡಿನೋ ಇಕ್ಕೊಂಡು ಒಂದ್ ಪಂಚೆನೋ ಟವಲ್ ಯಾತನ ಸುತ್ಕೊಂಬರಕ್ಕಾಗಲ್ಲ. ಹಾ ಆ ಅಜ್ಜಗಂತೂ ಯಾಕೆ ನಾಸ್ಕೆ ಆಗಲ್ವ ಏನೋ, ಬರೇ ಮೈಯಾಗ ಊರ್ ತುಂಬಾ ಓಡಾಡ್ತಾನ ಹಂಗೇನೆ. ಹೆಂಗಸ್ರು ಮಕ್ಳು ಇರ್ತಾರಲ್ಲ, ಒಂದಿಟ್ಟು ಒಂದ್ ಬಾಡಿನೋ ಒಂದು ಪಂಚೆನೋ ಉಡ್ಕೊಂಡು ಓಡಾಣ ನಮ್ಮಂಗಿಲ್ಲ. ಹಾ ಏಟೋ ಸೆಕೆ ಅಂತ ಹೇಳಿ ಇಟೊಂದಿ ಒಂದ್ ಚೆ ಒಂದೇ ಒಂದ್ ಚಡ್ಡಿ ಇಕ್ಕೆ ಬಂದೆ ಮೈ ಮ್ಯಾಕಿ, ಅದ್ನ ಇನ್ಯಾಕೆ ಇಕ್ಕೆ ಮೊನ್ನ ಅದನ್ನ ಬಿಚ್ಚಾಕ್ ಬರ್ಬೇಕಾಯ್ತು.
ಭಾಗ್ಯಮ್ಮ ಭಾಗ್ಯಮ್ಮ, ನಿನ್ ಗಂಡ ಇಲ್ವೇ ನಮ್ಮ ಮನೆಯಾಗೆ? ಎಲ್ಗೋಗ್ಯವನಿ?
ಯಾಕದ ಯಾಕ ಅಯ್ಯಪ್ಪ ನುಡಿಕೆ ಬಂದಿದ್ಯಾ? ಹಾ ಇಟತ್ತಾಗ ಮಂತಾಗ ಎಲ್ಲಿರ್ತ ಅಯ್ಯಪ್ಪ, ಎಲ್ಗ್ ಹೋಗೈತೋ ಏನೋ. ಯಾಕೆ
ಯಾಕಿಲ್ ಕಣಮ್ಮ, ಸುಮ್ನೆ ಬೇಕಾಗಿತ್ತು. ಹಾ ಅಲ್ಲೆಲ್ಲ ನೋಡ್ದೆ ಹೋಟ್ಲು ತಾಗೆ ಎಲ್ಲೂ ಇರ್ಲಿಲ್ಲ ನಿಮ್ಮ ಅಯ್ಯಪ್ಪ. ಅದಕ್ಕೆ ಮಂತಾಗೇನೋ ಐದಾನೇನೋ ಅಂತ ಹೇಳಿ ಇಲ್ಲಿಗೆ ಬಂದಮ್ಮ. ಹಾ
ಎಲ್ಲ ಮಂತಾಗೆ ಎಲ್ಲೈತ ಏನೋ ಹುಡಿಕೊಂಡು ಹೋಗು, ನನಗೇನ್ ಗೊತ್ತು. ಎಲ್ಗೋದ್ರ ಎಲ್ಗ್ ಹೋಗ್ತೀನಿ ಅಂತ ಹೇಳಿ ಅಯ್ಯಪ್ಪ ಏನು ಹೇಳೋಗ್ತಾನ ನನಗೇನು? ಹಾ ಇಂಥ ತೋಕ್ ಹೋಗ್ತೀನಿ ಅಂತಾನ, ಎಲ್ಗ್ ಹೋಗ್ತೀಯ ಅಂತ ಕೇಳಿರಿ ಅದೆಲ್ಲ ನಿನ್ಗೆ ಯಾಕೆ ಬೇಕು? ನಿಂದ ಎಷ್ಟೈತೆ ಅಷ್ಟು ಕೆಲಸ ನೋಡ್ಕ್ಯಾ, ಜಲ್ ಜಲ್ದು ಅಡ್ಗೆ ಮಾಡಿ ಬತ್ತೀನಿ ಅಂತ ಹೇಳೋತ ಅಯ್ಯಪ್ಪ. ಹಾ ಎಲ್ಗೋತೋ ಏನೋ ಯಾರಿಗ್ ಗೊತ್ತು. ಅಲ್ಲ ಕಣಜ್ಜ, ನೀನು ಚಡ್ಡಿ ಒಂದೇ ಒಂದ್ ಚಡ್ಡಿ ಇಕ್ಕೆ ಬಂದಿದ್ಯಲ್ಲ.
ಅಯ್ಯೋ ಸ್ಯಾಕೇನಲ್ಲಮ್ಮ, ಉಬ್ಬಿಸ್ಲಂಗೆ ಉರ್ದು ಹೋಗುತ್ತೆ. ಹಾ ಅದಕ್ಕೇನೆ ಪಂಚ ಗಿಂಚ ಯಾತು ಬೇಡ ಅಂತ ಹೇಳಿ ಎಲ್ಲ ಬಿಚ್ಚಾಕ್ ಬಂದಿದ್ದೀನಿ. ಹಾ ಈ ಸೆಕಿಗೆ ಯಾರು ಇರ್ತಾರಮ್ಮ, ಅದಕ್ಕೇನೆ ಯಾತು ಇಕ್ಕೊಂಡಿಲ್ಲ, ಒಂದೇ ಒಂದ್ ಚಡ್ಡಿ ಇಕ್ಕೊಂಡು ಬಂದಮ್ಮ. ಹಾ ಬಿಡು, ಏನಾಗುತ್ತೆ ಚಡ್ಡಿ ಇಕ್ಕೊಂಬಂದ್ರೆ?
ಅಲ್ಲ ಕಣಜ್ಜ, ಅದ್ನ ಯಾಕೆ ಇಕ್ಕೆ ಬಂದೆ? ಅದನ್ನ ಬಿಚ್ಚಕ್ ಬರ್ಬೇಕಾಗಿತ್ತು, ಸೆಕೆ ಆಗುತ್ತೆ ಅಂತಾನ. ಹಾ ಯಾಕೆ ಲಸ್ಮಕ್ಕ ಭೂತಜ್ಜನ ಹಂಗ್ ಬೈತೀಯಾ? ಅಲ್ಲ ನೋಡ್ಗುಂಡಕಯ್ಯ, ಸೆಕೆ ಆಗುತ್ತೆ ಅಂತ ಹೇಳಿ ಅವ ಅಜ್ಜ ಒಂದೇ ಒಂದ್ ಚಡ್ಡಿ ಇಕ್ಕೊಂಡು ಎಲ್ಲ ಬಿಚ್ಚಕ್ ಬಂದೇವನಲ್ಲ, ನಾಸಿ ಕೆಟ್ಟಾನು. ಏ ಹೆಂಗಸ್ರು ಮಕ್ಕಳು ಇರ್ತಾರೆ, ನಾ ಹೆಂಗ್ ಹೋಗೋಣ ಹಿಂಗ್ ಬರೇ ಮೈಯಾಗೆ ಎಂಬುದು ಒಂದ್ ಈಟನ ಗೊತ್ತಾಗದ್ ಬೇಡ ಅಜ್ಜಿಗೆ. ಹಾ ಇಲ್ಗಾನ ಬಂದೇವನ್ ಅಲ್ಲಿಂದಾನ. ಹಾ ಎಲ್ಲಾರ್ಗು ಊರಾರ್ಗು ಎಲ್ಲಾರ್ಗುನು ಬಾಡಿ ತೋರಿಸ್ಕೊಂಡು ಅಯ್ಯಯ್ಯ ಥಾ. ಏನಜ್ಜ ಭೂತಜ್ಜ, ಹಾ ನೊಕ್ತಿಯಲ್ಲ ಇನ್ನಾನ ನೀನು? ಹಾ ನಿನ್ ನಾಸಿಕೆ ಆಗೋದು ಹೆಚ್ಚಪ್ಪ. ಅಲ್ಲ ಒಂದ್ ಬಾಡಿನೋ ಒಂದ್ ಪಂಚೆನೋ ಒಲಿ ಬಟ್ಟೆನೋ ಯಾತನ ಸುತ್ಕೊಂಬರೋದ್ ಬಿಟ್ಟು ಬುಳ್ಳುಗ್ ಬಂದಿದ್ಯಾ ಎಲ್ಲ ಬಿಡ್ಕೊಂಡು. ಹಾ ಹೋಗು, ಇಲ್ಲೇನ್ ನೋಡ್ಕೊಂಡ್ ನಿಂತಿದ್ಯಾ ಆಸೆ ಕತ್ತ.
ಅಯ್ಯೋ ಬಿಡ್ಗುಂಡಮ್ಮ, ನಮ್ಮನ್ನ ಇನ್ ಯಾರು ನೋಡ್ಬೇಕಾಗೈತಿ, ಆಲೆ ವಯಸ್ಸಾಗೈತಿ. ಹಾ ಏನು ಹೆಂಗಿದ್ರೆ ಏನಂತೆ. ಅಲ್ಲ ಚಡ್ಡಿ ಇಕ್ಕೊಂಡ್ ಬಂದಿದ್ದೀನಲ್ಲ, ಏನ್ ಬರೇ ಮೈಯಾಗ ಬಂದಿದ್ದೀನಿ ಹಂಗೆ ಕಟ್ತೀರಿ ನೀವು ಹೆಂಗಸ್ರು? ಸೀಮೆಗೆಲ್ಲದ್ ಹೆಂಗಸ್ರಮ್ ನೀವಂತನು ಸೆಕೆ ಆಗುತ್ತೆ ಅಂತಾನ ಬಟ್ಟೆ ಬಿಚ್ಚಾಕ್ ಬಂದ್ರೆ ಹಂಗೆ ನೀವು ಹಂಗೇನೆ ರೇಗ್ತೀರ ಹಂಗೆ ನನ್ ಮೇಲೆ. ಹಾ ನೀವು ಬಿಚ್ಚಾಕ್ರಿ, ನಿಮ್ಗೇನ್ ಸೆಕೆ ಆಗಲ್ವೇ?
ಎಲ್ಲ ಮುದ್ಕ ಏನು ಹಿಂಗ್ ಮಾತಾಡ್ತೀಯಾ ನಾಚ್ಕಿಲ್ದಂಗೆ? ನಾವು ಬಿಚ್ಚಾಕ್ಬೇಕಂತೆ. ಹಾ, ಸುಮ್ಮನೆ ಹೋಗ್ತೀಯಾ ಇಲ್ವಾ ಆಸೆಕೆ? ನಮಗೂ ಸೆಕೆ ಆಗುತ್ತಪ್ಪ ಹಂಗಂತ ಹೇಳಿ ನಿನ್ನಂಗ್ ಬರಕ್ಕಾಗುತ್ತೆ ನಾವು? ಸುಮ್ಮನೆ ಹೋಗ ಜಾಸ್ತಿ ನಾಸಿಕ್ ಕೆಟ್ಟ ನೀನು, ಯಾತೆತ ಮಾತಾಡ್ತೀಯ? ಹಾ, ನಾಸಿಕೆ ಆಗೋದು ಹೆಚ್ಚಪ್ಪ ಇನ್ನನ.
ಅಯ್ಯ, ನಿಮಗೂ ಸೆಕೆ ಆಗುತ್ತಲ್ವಾ? ಅದಕ್ಕೆ ಹಂಗ ನಮ್ಮ ಬಿಚ್ಚಾಕ್ರಿ ಅಂದ್ರೆ ನಿಮ್ಮನ್ನೇನು ಓಟುನು ನನ್ನಂಗೆ ಬಿಚ್ಚಾಕೊಂಡು ಆ ಬರೀ ಮೈಯಾಗ ನಿಂತ್ಕೊಳ್ರಿ ಅಂತ ಹೇಳಿನಿ. ಯಾತನ ಈಗಿನ ಕಾಲದು ಹೆಂಗಸ್ರು ಹಾಕ್ಯಂತಾರಲ್ಲ ನೈಟಿ ಅದು ಇದು ಅಂತ ಅಂತ ಹಾಕೊಂಡ್ರೆ ಸೆಕೆ ಒಂದಿಟ್ಟು ಕಮ್ಮಿ ಆಗುತ್ತೆ ಅಂತ ಹೇಳ್ದೆ. ಹಾ, ನೀನು ನನ್ನ ಮೇಲೆ ಯಾಕಂಗ್ ರೆಕ್ತೀಯ?
ಜೋ ಸುಮ್ಮನ ಹೋಗತ್ ಕಲ್ತ್ಕ. ನೈಟಿನಾದ್ರೂ ಹಾಕ್ಯಂತಾರೆ, ಯಾತಾದ್ರೂ ಹಾಕ್ಯಂತಾರೆ. ಹೆಂಗಸ್ರು ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ಅಲ್ಲಿ ವಯಸ್ಸಾಗೈತಿ, ಇನ್ನನ ನಾಲ್ಗೆ ಚಪ್ಲ ಮಾತ್ರ ಕಮ್ಮಿ ಆಗಿಲ್ಲ ಅಲ್ವೇ ನಿನ್ಗೆ? ಥೂ, ಹೋಗ ಅಸಕ್ಕೆ. ಹಾ, ನೈಟಿ ಹಾಕ್ಯಬೇಕಂತ ನೈಟಿನ ಈ ವಯಸ್ಸಿನಾಗೆ ಯಾರ್ ನೈಟಿ ಹಾಕ್ಯಂತಾರೆ?
ಅಯ್ಯೋ, ನಿನಗಲ್ಲ ಕಣ್ಗುಂಡ ಮಾವು ಹೇಳಿದ್ದು, ನಿನ್ ವಯಸ್ಸಾಗೈತೆ ನೀನೇನು ಹಾಕ್ಯಬೇಡ. ಇವ್ರಿಬ್ರಿಗೆ ಹೇಳಿದ್ದು ಲಸ್ಮಕ್ಕೋಗು ಭಾಗ್ಯ ಮಗುನು.
ಮುತ್ತಜ್ಜ ಸುಮ್ಮನೆ ಹೋಗತ್ ಕಲ್ತ್ಕ. ಹೆಂಗಸ್ರು ಸುದ್ದಿ ನಿನ್ಗೆ ಯಾಕ್ ಬೇಕು? ನಾವು ನೈಟಿನಾದ್ರೂ ಹಾಕ್ಯಂತೀವಿ, ಸೀರೆನಾದ್ರೂ ಉಡ್ಕೊಂತೀವಿ, ಮುಚ್ಕೊಂಡು ಹೋಗು ನೀನು.
ಅಯ್ಯೋ ಬಿಡ್ರಮ್ಮ, ಏನೋ ಸೆಕೆ ಆಗುತ್ತಲ್ಲ ಅಂತ ಹೇಳಿ ನಾನು ಹೇಳಿನಮ್ಮ, ನೀವು ನನ್ನ ಮೇಲೆ ಯಾಕಂಗ್ರೆ ಹಾಕ್ತೀರಾ? ಹಾ,
ಸೆಕೆ ಆದ್ರೆ ನಮಿಗಾಗುತ್ತೆ, ನಮಗ್ ಗೊತ್ತೈತಿ ಹೆಂಗೆ ಸೆಕೆ ಸಾವ್ಕೋಬೇಕು ಅಂತಾನ. ನೀನೇನು ಹೇಳ್ಕೊಡ್ಬೇಡ, ನಿನ್ ನೋಡಕ್ ಆಗ್ತಿಲ್ಲ ನೀನು ಮೈಯ. ಬರೇ ಒಂದ್ ಚಡ್ಡಿ ಇಕ್ಕೊಂಡು ಅಳ್ಳಾಡಿಸ್ಕೊಂಡ್ ಬಂದಿದ್ಯಲ್ಲ, ಹೋಗು ಸುಮ್ಮನೆ, ನೋಡಕ್ ಆಗ್ತಿಲ್ಲ ಹಂಗೇನೆ.
ಅಲ್ಲ ಭಾಗ್ಯಮ್ಮ, ನಿನ್ ಗಂಡ ಎಲ್ಗೋದ ಅಂತ? ಹಾ, ನಾನು ಊರಾಗೆಲ್ಲ ಹುಡ್ಕಾಡಿನಮ್ಮ, ಎಲ್ಲೂ ಸಿಗಲಿಲ್ಲ.
ಅಲ್ಲೆಲ್ಲ ಬಾರಿಂಟಾಗ ಬಾರಿಂಟಾಗೆ ಎಣ್ಣೆ ಕುಡ್ಕೊಂಡ್ ಕುಕ್ಕೊಂಡಿರ್ಬೇಕು, ಹೋಗು ನೀನು ಅಲ್ಲಿ. ಹಾ, ಅದಕ್ಕೆ ಬಂದೇನೋ ಒಂದಿಟ್ ಕೊಡಿಸ್ತಾನೆ ಅಂತ ಹೇಳಿ ನನ್ನ ಗಂಡ ಹುಡಿಕೊಂಡು ಹೋಗು, ನೆಕ್ಕೋಗ್ ಹೋಗಿ ಅಲ್ಲಿರ್ಬೇಕೇನ.
ಅಯ್ಯೋ, ಸೆಕೆ ಆಗುತ್ತೆ ಅಂತ ಹೇಳಿ ಎಲ್ಲ ಬಿಚ್ಚಾಕ್ ಬಂದ್ರೆ ಈ ಹೆಂಗಸ್ರು ಯಾಕೆ ಹಿಂಗಾಡ್ತಾ ಇದಾರೆ? ಹಾ ಹಾ, ಸೀಮೆಗಿಲ್ಲದ ಹೆಂಗಸ್ರು.
ನೋಡ್ದೇನ್ ಗುಣಕಯ್ಯ ಹೆಂಗ್ ಜೋಲ್ ಸೋರಿಸ್ತಾನೆ ಆ ಮುದುಕ. ಈಟೊಂದ್ ವಯಸ್ಸಾಗಿದ್ರು ಅದಕ್ಕೆ ಮತ್ತಿಗೆ ಹೇಳಿರೋದ್ ಗಾದೆನ, ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂತ ಹೇಳಿ. ಹಾ,
ಏನ್ ಮಾಡಕ್ಕಾಗುತ್ತೆ ಬಿಡಿಲ್ಲ ಸ್ಮಕ್ಕ, ಸೆಕಿಗೆ ಎಲ್ಲ ಬಿಚ್ಚಾಕಿ ಒಂದ್ ಚಡ್ಡಿಕ್ಕೆ ಮುಂದೆ ನಾವ್ ಅಜ್ಜ. ಹಾ, ಅವನೊಂದಿಟ್ಟು ಹಂಗೇನೆ ಅವ ಅಜ್ಜ. ಬ್ಯಾಸ್ಗೆ ಕಾಲದಾಗೆ ಬಟ್ಟೆ ನೇಯ್ಕೆಮಲ್ಲ ಹಂಗ್ ಓಡಾಡ್ತಾನೆ ಊರ್ ತುಂಬನ. ಏನ್ ಮಾಡಕ್ಕಾಗುತ್ತೆ? ಯೋಸೊಂದ್ ಜನ ಬೈತಾರೆ, ಅಜೋ ನಿನ್ಗೇನಾಗೈತಿ, ಒಂದ್ ಬಾಡಿನೋ ಒಂದು ಒಲಿ ಬಟ್ಟೆನೋ ಯಾತನ ಸುತ್ಕೊಂಬ ಅಂತ ಹೇಳಿ ಎಲ್ಲ ಬೈತಾರೆ. ಹಂಗಂದು ಕೇಳಲ್ಲ ಮುದ್ಕ, ಹಂಗೆ ಓಡಾಡ್ತಾನೆ ಊರ್ ತುಂಬನ.
ಅಲ್ಲ, ಈಗಲೇ ಹಿಂಗ್ ಆಡ್ತಾನಲ್ಲ ಮುದ್ಕ, ಇನ್ನ ವಯಸ್ಸಿಗಿದ್ದಾಗ ಇನ್ ಹೆಂಗ್ ಆಟ ಆಡಿರ್ಬೇಡ.
<laughs> ಸರಿಯಾಗಿ ಹೇಳ್ದೆ ಕಣೆ ಭಾಗ್ಯಮ್ಮ.
ನಮ್ಗೂ ಅಷ್ಟೇ ಕಣ್ಗುಣಕಯ್ಯ, ಸೆಕಿಗೆ ಇರಕ್ಕಾಗಲ್ಲಮ್ಮ, ಏನ್ ಬಿಸ್ಲಂಗೆ ಉರ್ದೋಗುತ್ತಂಗೇನೆ. ಏ ಹೋಗತ್ಲಾಗೆ, ವರ್ಷ ವರ್ಷನೂ ಬಿಸಿಲು ಧಗೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಂಗೆ ಇಲ್ಲ. ಹಾ, ಹೋದ ವರ್ಷ ಅಂತೂ ಮಳೆನೇ ಬರ್ಲಿಲ್ಲ, ಈ ವರ್ಷ ಏನ್ ಮಾಡುತ್ತೋ ಏನು. ಹಾ, ಯುಗಾದಿ ಹತ್ರಕ್ ಬಂದ್ರು ಇನ್ನ ಮುಂಗಾರು ಮಳೆ ಒಂದ್ಸಲನೂ ಭೂಮಿಗೆ ಬರ್ಲೇ ಇಲ್ಲ. ಹೋಗು. ಹಾ, ಓ ಕಣ್ಗುಣಕಯ್ಯೋ, ನಾವು ಅಷ್ಟೇನೆ ರಾತ್ರಿ ಹೊತ್ನಾಗ ದಿನ ಹೊರಗ್ ಮನಿ ಕೆಮ್ತೀವಮ್ಮ. ಆಲೇನೆ ಈ ಒಂದ ಒಂದ್ ತಿಂಗಳಿಂದನ ಹೊರಗೆ ಮನಿ ಕೆಮ್ಮದು, ನಾನು ನಮ್ಮಯ್ಯಪ್ಪ ನಮ್ಮ ಹುಡ್ಗ ಹೋಸಾರುನು. ಹಾ, ನೀವು ಒಳಗ್ ಮನಿ ಕೆಮ್ತೀರಿ ನಮ್ಮ ಮನೆ ಪ್ಯಾನ್ ಹಾಕೊಂಡು?
ಏ ಇಲ್ಲಮ್ಮ, ನಾವು ಹೊರಗೆ ಅಮ್ಮ ಮನಿ ಕೆಮ್ಮದು. ಹಾ, ಕುರಿ ಮರಿ ಬೇರೆ ಒಂದೆರಡು ಇದಾವೆ, ಅವನ್ನು ಹೊರಗೆ ಕಟ್ಟಾಕಿರ್ತೀವಲ್ಲ, ಅದ್ಕೂ ಅದ್ಕೂನು ಹೆಂಗು ಸೆಕೆ ಆಗುತ್ತೆ ಒಳಗ್ ಮನಿಕೆಂಡ್ರಿ. ಕರೆಂಟು ಯಾವಾಗ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ತೀರ್ ಕರೆಂಟ್ ಹೋಗ್ತಿದಂಗೆ ಅದೇ ಎಚ್ಚರ ಆಗುತ್ತೆ. ಅದಕ್ಕೆ ಅತ್ಲಾಗೆ ಸುಮ್ಮನೆ ಹೊರಗೆ ಬಂದು ಮನಿ ಕೆಮ್ತೀವಿ, ತಣ್ಣಗ್ ಬೀಳ್ಸುತ್ತೆ ಗಾಳಿ ಹೊರಗಾದ್ರೆ ಅಂತಾನ. ಹಾ.
ಅಜ್ಜಿ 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 ಹತ್ತು ರೂಪಾಯಿ ಕೊಡಜ್ಜಿ.
ಹತ್ತು ರೂಪಾಯಿನ? ಯಾಕೋ ನಿನ್ಗೆ ಹತ್ತು ರೂಪಾಯಿ? ಏನ್ ಮಾಡ್ತೀಯೋ, ಏನ್ ತಿನ್ಬೇಕು ಹತ್ತು ರೂಪಾಯಿದ?
ಅಜ್ಜಿ ಅಜ್ಜಿ ಐಸ್ ಕ್ರೀಮ್ನವ್ರು ಬಂದಾರ ಕಣಜ್ಜಿ, ಹತ್ತು ರೂಪಾಯಿಗೆ ಒಂದಂತೆ, ಚೌಕ ಬರ ತಿಂತೀನಿ ಕೊಡಜ್ಜಿ. ಎಲ್ಲಾರು ತಾಂತಾ ಇದಾರೆ, ರಂಗ ಸಿದ್ದ ನಾಗ ಒಷ್ಟಾರುನು, ನಾನು ತಾಂತೀನಿ ಕೊಡಜ್ಜಿ. ಹತ್ತು ರೂಪಾಯಿನ ಜಲ್ದವ್ರು ಹೋಗ್ತಾರೆ ಮುಂದಕ್ಕೆ, ಕೊಡಜ್ಜಿ.
ಅವ್ರಿಗೇನ್ ಮಾಡಕ್ ಕೆಲ್ಸ ಇಲ್ಲ ಕಣಪ್ಪ ಐಸ್ಕಂಡ್ಯಾರ್ಗೆ. ಬೇಸಿಗೆ ಕಾಲ ಬಂತು ಅಂದ್ರೆ ಸಾಕು, ಯಾವಾಗ ಅಂದ್ರೆ ಅವಾಗ ಬಂದ್ಬಿಡ್ತಾರೆ ಪೀಕು ಪೀಕು ಅನ್ನಿಸ್ಕೊಂಡು. ಹಾ, ನನ್ ತಗೆ ದುಡ್ಡಿಲ್ಲ ಅಂತಂದ್ರೆ ಇವನೊಬ್ಬ ಬಂದ್ಬಿಟ್ಟು ಹತ್ತು ರೂಪಾಯಿ ಕೊಡಜ್ಜಿ ಅಂತಾನೆ. ಹತ್ತು ರೂಪಾಯಿನೂ ಇಲ್ಲ, ಒಂದ್ ರೂಪಾಯಿನೂ ಇಲ್ಲ, ಸುಮ್ಮನೆ ಹೋಗಿ ಆಸೆಕಿ. ಹತ್ತು ರೂಪಾಯಿ ಅಂತ ಹತ್ತು ರೂಪಾಯಿ
ಕೊಡಜ್ಜಿ, ಅಲ್ಲಿ ಎಲ್ಲರೂ ತಿಂತಾ ಇದಾರೆ, ತಿರ್ಗಾ ಐಸ್ ಕ್ರೀಮ್ನವ್ರು ಮುಂದಕ್ಕೆ ಹೋಗ್ತಾರೆ, ಕೊಡಜ್ಜಿ ಜಲ್ದು.
ಹೋದ್ರೆ ಹೋಗ್ಲಿ ಸುಮ್ಮನಿರ. ಏನು ದಿನಾ ತಿನ್ಬೇಕಾ ಅವನೇನು ಐಸ್ ಕ್ರೀಮ? ಹಾ, ನೆನ್ನೆಸ್ಲು ತಿಂದಿದ್ಯಾ, ಮೊನ್ನೆಸ್ಲು ತಿಂದಿದ್ಯಾ, ತಿರ್ಗಾಲ ಇವತ್ತು ಬಂದಿದ್ಯಾ ಹತ್ತು ರೂಪಾಯಿ ಕೊಡಜ್ಜಿ ಅಂತಾನೆ. ದಿನಾ ಹತ್ತು ರೂಪಾಯಿ ನಿನ್ಗೆ ಎಲ್ಲಿ ತಂದು ಕೊಡೋಣ?
ಅಜಯ್ ಅಜಯ್ ಜಲ್ದ್ ಕೊಡಜ್ಜಿ, ಅವ್ರು ಹೋಗ್ತಾರೆ. ಈ ಅಜ್ಜಿ ಒಂದು ಅವತ್ತು ಅತ್ತೆ ಬಂದಾಗ ನನಗೆ ಐವತ್ತು ರೂಪಾಯಿ ಕೊಟ್ಟಿತ್ತಲ್ಲ, ಅದು ನೀನೇ ತಾನೇ ಇಸ್ಕೊಂಡಿದ್ದೆ. ಯಾವಾಗ ನಾನು ನಿನ್ ಕೇಳ್ದಾಗ ಕೊಡ್ತೀನಿ ಕೊಡ್ ಪಾಪ ಅಂತ ಹೇಳಿ. ಹ್ಮ್ ಕೊಡು, ಯಾಕಂತ ಇವಾಗ ನನಗೆ? <laughs> ಕೊಡ್ಗುಂಡ ಜೈ. ಹಾ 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 ಅವ್ನ್ ತಗೊಳ್ದು ಹತ್ತು ರೂಪಾಯಿ ಇಸ್ಕೊಂಡು ನೋಡು, ನೀನು ಐಸ್ ಕ್ರೀಮ್ ತಿಂಬಕ್ ಹತ್ತು ರೂಪಾಯಿ ಕೊಡು ಅಂತಂದ್ರೆ ಹಾ ಕೊಡಲ್ಲ ಅಂತೀಯ. ಕೊಡು ಅವ್ನ್ ದುಡ್ಡು ಅವನಿಗೆ, ಅವ್ರ ಅತ್ತೆ ಕೊಟ್ಟಿತ್ತಂತೆ.
ಅಯ್ಯೋ ಸುಮ್ ಕುಕ್ಕಾಳೆ ಭಾಗ್ಯಮ್ಮ, ಅವ್ರ ಅತ್ತೆ ಕೊಟ್ಟಾಗ ಆಲೇನೆ ಮೂರ್ ನಾಲ್ಕು ತಿಂಗಳಾತು. ಅವಾಗಿಂದ ಯೋಸ್ ಹತ್ತು ರೂಪಾಯಿ ಇಸ್ಕೊಂಡೇವನೋ ಏನೋ ಇವನು. ಇವನು ಹತ್ತು ರೂಪಾಯಿ ಆಲೇನೆ ಎಲ್ಲ ಖಾಲಿ ಆಗೋತು. ಇನ್ನ ನನ್ನ ಕೈಯಿಂದಾನೆ ಮಸ್ತಾಗಿ ಕೊಟ್ಟಿದ್ದೀನಿ ಇವನಿಗೆ. ಹ್ಞೂ ಕೇಳೋದ್ ನೋಡು, ಇವನ್ ದುಡ್ಡಂತೆ ಇವಂದು, ಇಂಥ ವ್ಯವಸ್ ಕೊಟ್ಟಿದ್ದೀನೋ ಏನೋ. ಬಂದ್ಬಿಟ್ಟ ಇಲ್ಲಿ ಅತ್ತೆ ಕೊಟ್ಟಿದ್ ಕೊಡಜ್ಜಿ ಇವಾಗ ಅಂತ ಹೇಳಿ. ಹೋಗ ಸುಮ್ಮನ, ನಾಳೆಗೆ ಯಾವಾಗನ ಕೊಡಿಸ್ತೀನಿ, ಇವಾಗ ಅನ್ನಂತ ಚಿಲ್ರಿಲ್ಲ, ಹೋಗು.
ಅಜಯ್ ಕೊಡಜ್ಜಿ, ಅಲ್ಲಿ ಎಲ್ಲರೂ ತಿಂತಾ ಇದ್ದಾರೆ. ಹಾ ಕೊಟ್ ಕಳ್ಸ್ಗುಂಡಕಯ್ಯ. ಏನ್ ನಿಮ್ಮ ಅಮ್ಮಗ ಹತ್ತು ರೂಪಾಯಿ ಕೇಳಿರ್ ನೀನು ಇಲ್ಲ ಅಂತೀಯಮ್ಮ. ಕೊಡೋತ್ಲಾಗ ಏನ್ ಹತ್ತು ರೂಪಾಯಿ ಕೊಟ್ಟಿಡ್ಕೇನೆ, ಏನಂಗೆ ನಿಂದೆಲ್ಲ ಏನು ಹೋಗ್ಬಿಡಲ್ಲ, ಮಸ್ತಾಗಿ ಇಕ್ಕೊಂಡಿರ್ತಮ್ಮ ಬುಡ್ಜಿಲ್ದಾಗಿ. ಹತ್ತು ರೂಪಾಯಿ ಕೇಳಿರ್ ಕೊಡಲ್ಲ ಅಂತೀಯ, ಕೊಡು ಏನಾಗಲ್ಲ.
ಹ್ಞೂ ಮಸ್ತಾಗಿ ಇಕ್ಕೊಂಡಿದ್ದೀನಿ. ಏನಂಗೇನೆ ಇವ್ರ ತಾತ ಹಂಗೇನೆ ಸಂಪಾದನೆ ಮಾಡಿ ಇಕ್ಕೇವ್ ನೋಡು, ಲಕ್ಷ ಗಟ್ಲೆನೆ ಇಕ್ಕೊಂಡಿರ್ತೀನಿ ಹೇಳಿಲ್ಲ ಸ್ಮಕ್ಕ. ಹಾ ಚೆನ್ನಾಗಿ ಕೇಳ್ತಾಳೆ ಇವಳು ಒಳ್ಳೆ. ನಡಿಯ ಅಲ್ಲಿ ಮಂತಾಗೆ ಅಲ್ಲಿ ಜೀರಿಗೆ ಡಬ್ಬೆಗೆ ಐತೆ, ಕೊಡ್ತೀನಿ ನಡಿ, ನಾನು ತೆಗಿಲ್ಲ ಇವಾಗ ಇಲ್ಲಿ.
ಹ್ಞೂ ಸರಿ ಬಾರಜಿ, ಅವ್ರು ಜಲ್ದಿ ಹೋಗ್ತಾರೆ, ತಿರ್ಗಾ ತಿರ್ಗ ಮುಂದಕ್ಕೆ ಹೋದ್ರೆ ಎಲ್ಲೂ ಸಿಗಲ್ಲ.
ಹ್ಞೂ ನಡಿ ನಡಿ ಬರ್ತೀನಿ. ಹಾ ನಡಿ ನೀನು.
ನೋಡಿದ್ರಲ್ಲ ಸ್ನೇಹಿತರೆ, ಹಾ ಸೆಕಿಗೆ ಈ ವಯಸ್ಸಾಗಿರೋವು ಹಂಗಿನ ಇಕ್ಕೆಮಲ್ಲ ಹಂಗೆ ಓಡಾಡ್ತವೆ ಊರ್ ತುಂಬಾನ. ಹಾ ಹುಡುಗರು ಐಸ್ಕಂಡಿ ಬಂದ್ರೆ ಸಾಕು, ಹತ್ತು ರೂಪಾಯಿ ಕೊಡ್ರಿ ಐದು ರೂಪಾಯಿ ಕೊಡ್ರಿ ಅಂತ ಹೇಳಿ ಅಜ್ಜಿ ತಾತ ಅಪ್ಪ ಅಮ್ಮನ್ನ ಪೀಡಿಸ್ತವೆ. ಹಾ ನಿಮ್ಮೂರ್ ಕಡೆಗೂ ಹಿಂಗೇನಾ? ನಿಮ್ಮ ಮನೆಗಳಿಗೂ ನಿಮ್ಮ ಹುಡುಗರು ನಿಮ್ಮ ಅಜ್ಜಗಳು? ಹಾ ಹಂಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.